ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ನುಗ್ಗೆಕಾಯಿ ಬೀನ್ಸ್ ಹಾಕಿ ಬೇಳೆ ಸಾಂಬಾರು ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಸೈಡ್ ಡಿಶ್ ಆಗಿ ಏನಾದರೂ ಪಲ್ಯ ಮಾಡ್ಕೊಳ್ಳೋಣ. ಸಿಂಪಲ್, ಜಾಸ್ತಿ ಸ್ಪೈಸಸ್ಗಳು ತಿನ್ನೋಕ್ಕಾಗಲ್ಲ ಈಗ ಸಮ್ಮರ್ ಅಲ್ವಾ. ಸೊ ಅದರಿಂದ ಸ್ವಲ್ಪನೇ ಸ್ಪೈಸಸ್ಗಳನ್ನು ಹಾಕಿ ಸೈಡ್ ಡಿಶ್ಗೆ ಒಂದು ಗೋಬಿ ಆಲೂ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನುಗ್ಗೆಕಾಯಿ ಇನ್ನು ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಯುಗಾದಿ ಸೀಸನ್ನಲ್ಲಿ ಜಾಸ್ತಿ ನುಗ್ಗೆಕಾಯಿ ಸಿಗುತ್ತೆ. ಸೊ ನಮ್ಮನೇಲಂತೂ ನಮಗೆ ಎಲ್ಲರಿಗೂ ಇಷ್ಟ ನುಗ್ಗೆಕಾಯಿ ಸಾಂಬಾರು ಅಂದರೆ. ನಾನು ವಾರದಲ್ಲಿ 2 ಸಾರಿ ಆದರೂ ಮಾಡ್ತೀನಿ ಈ ಸೀಸನ್ ಬಂದರೆ. ತುಂಬ ರುಚಿಯಾಗಿರುತ್ತೆ ನುಗ್ಗೆಕಾಯಿ ಸಾಂಬಾರು. ಮದುವೆಗಳಲ್ಲೆಲ್ಲ ತುಂಬ ಸಾಂಬಾರುಗಳಾಗಿ ಬಳಸ್ತಾರಲ್ವ, ಅದರಲ್ಲೂ ಮುದ್ದೆ ಜೊತೆ ಅನ್ನದ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಕೆಲವೊಬ್ಬರು ತರಕಾರಿ ಕಟ್ ಮಾಡಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಮೇಲೆ ಇರೋ ಸಿಪ್ಪೆ ಎಲ್ಲ ಪೂರ್ತಿ ತೆಗೆದು ಕ್ಲೀನ್ ಮಾಡಿಬಿಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಸೊ ಸಿಪ್ಪೆಯಲ್ಲೇ ನಮಗೆ ಜಾಸ್ತಿ ಫೈಬರ್ ಅಂಶ ಇರುತ್ತೆ. ಸೊ ಅದರಿಂದ ಸ್ವಲ್ಪ ಸಿಪ್ಪೆಗಳನ್ನು ಏನೇ ತರಕಾರಿ ಅಂದರೆ ಸಿಪ್ಪೆ ತೆಗೆದು ಕಟ್ ಮಾಡೋ ಅಂಥ ತರಕಾರಿಗಳಲ್ಲಿ ಒಂದು 50% ಸಿಪ್ಪೆ ಅಷ್ಟೇ ಅದರಲ್ಲೇ ಬಿಡಿ, ನಮಗೆ ಫೈಬರ್ ಅಂಶ ತುಂಬ ಇರುತ್ತೆ. ಸ್ವಲ್ಪ ಬೀನ್ಸು ಹಾಗೆಯೇ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ನವಿಲು ಕೋಸು ಹಾಕ್ಕೊಳ್ಳೋಣ ಅಂತ, ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಆಲೂಗಡ್ಡೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದಾದಮೇಲೆ ಇದು ಬೇಸಿಕ್ಕು, ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ನಮಗೆ ತರಕಾರಿಗಳ ಕಟ್ ಮಾಡೋ ಕೆಲಸ ಆದರೆ ಎಲ್ಲ ಕೆಲಸ ಮುಗ್ದಂಗೆ ನಮಗೆ ಸ್ವಲ್ಪ ಒಂದು 50% ಫ್ರೀ ಇದ್ದಾಗ ಈ ರೀತಿ ಹೂಕೋಸು ಏನೇ ತಂದರೂ ನಾನು ಹಾಗೆ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ತೀನಿ. ದಿಢೀರಂತನೂ ಮಾಡ್ಕೊಳ್ಬೋದು. ಸುಮಾರು ಒಂದು 50% ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಯಾವಾಗಲೂ ಹೂಕೋಸು ಮಾಡಬೇಕಾದ್ರೆ ಹಾಗೆ ಡೈರೆಕ್ಟಾಗಿ ಹಾಕೋಕ್ಕೆ ಹೋಗಬೇಡ್ರಿ. ಸ್ವಲ್ಪ ಬಿಸಿ ನೀರು, ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ತುಂಬಾ ಔಷಧಿಗಳನ್ನು ಹೊಡಿತಾರೆ, ಬಟ್ ಇನ್ನೇನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ಅದರಿಂದ ತಿನ್ನೋದು ಹೂಕೋಸು, ಎಲೆಕೋಸು ಎಲ್ಲದಕ್ಕೂ ತುಂಬ ಔಷಧಿ ಹೊಡೆಯೋದ್ರಿಂದ ಸ್ವಲ್ಪ ಉಪ್ಪು ನೆನೆಸಿ ಬಿಟ್ಬಿಡೋಣ ಅರಿಶಿನ ಹಾಕಿ. ಆಮೇಲೆ ಅದರಲ್ಲಿ ಹುಳುನೂ ಅಲ್ಪ ಸ್ವಲ್ಪ ಹುಳು ಇದ್ರೂ ಈಚೆ ಬಂದುಬಿಡುತ್ತೆ. ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡು ಒಂದೆರಡು ಟೀ ಸ್ಪೂನ್ ಎಣ್ಣೆ, ಕಟ್ ಮಾಡಿ ಇಟ್ಕೊಂಡಿರೋಂತಹ ತರಕಾರಿಗಳನ್ನು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ತರಕಾರಿ ತಿನ್ನಬೇಕಾದ್ರೆ ಸಪ್ಪೆ ಹೊಡಿಯಲ್ಲ, ರುಚಿಯಾಗಿರುತ್ತೆ ಸಾಂಬಾರು. ಈ ಮೆಥಡಲ್ಲಿ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಮಸಾಲೆ ರುಬ್ಬೋದಿಲ್ಲ ಬೇಳೆ ಸಾಂಬಾರುಗಳಿಗೆ, ಹಾಗೆ ಮಾಡ್ತೀನಿ. ಸ್ವಲ್ಪ ನೀರನ್ನು ಹಾಕಿ ಉಪ್ಪು ಹಾಕ್ಕೊಂಡಿದ್ದೆ, ಮುಚ್ಚಿಟ್ಬಿಡೋಣ. ಅಷ್ಟರಲ್ಲಿ ಪಲ್ಯಕ್ಕೆ ನೋಡಿ ನೆನೆಸಿಟ್ಕೊಂಡಿರೋಂತಹ ಹೂಕೋಸನ್ನು ಈಗ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡಿದ ನಂತರ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡು ಒಂದು 2 ಟೀ ಸ್ಪೂನ್ ಎಣ್ಣೆ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಒಂದು ಈರುಳ್ಳಿ ಕ್ಯೂಬ್ಸ್ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಹಾಕ್ಕೊಂಡು ಈರುಳ್ಳಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್, ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಅದನ್ನು ಸಹ ಕ್ಯೂಬ್ಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪಲ್ಯ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ಜೊತೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಚಪಾತಿ, ಪೂರಿ ಎಲ್ಲದರ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಆಮೇಲೆ ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಅಂತಹ ಹೂಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಬೇಗನೆ ನಮಗೆ ಲಂಚ್ಗೆ ರೆಡಿ ಆಗುತ್ತೆ, ಮಧ್ಯಾಹ್ನ ಲಂಚ್ಗೆ ಮಾಡ್ಕೊಳ್ಬೋದು. ಸೊ ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅದರ ಜೊತೆ ಒಂದು ಆಲೂಗಡ್ಡೆನೂ ಹಾಕ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಉಗುರು ನೀರು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಡ್ರೈ ಪಲ್ಯ ಮಾಡೋದ್ರಿಂದ ಮುಚ್ಚಿಟ್ಬಿಡೋಣ. ಈಗ ತರಕಾರಿನೂ ಸಹ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಒಂದು 5 ನಿಮಿಷ ಮಧ್ಯ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಸಾಂಬಾರು ಪುಡಿ, ಬೇಳೆ ಸಾಂಬಾರಿಗೆ ಯಾವ್ದು ಬಳಸ್ತೀರೋ ಆ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3 ಟೀ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ಹುಣಸೆ ರಸ, ಒಂದು 2 ಟೊಮೊಟೊ ರಫಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಮ್ಮನೆಯಲ್ಲಿ ಸ್ವಲ್ಪ ಬೇಳೆ ಸಾಂಬಾರುಗಳು ತಿನ್ನೋದು ಜಾಸ್ತಿನೇ, ಅದರಿಂದ ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಆದ್ದರಿಂದ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈಗ ಈ ಸಾಂಬಾರು ಪುಡಿ ಏನು ಹಾಕಿದ್ದೀವಿ ಅದು ಹಸಿ ಸ್ಮೆಲ್ ಕಮ್ಮಿ ಆಗೋವರೆಗೂ ಸ್ವಲ್ಪ ಹಾಗೆ ಲಿಡ್ಡನ್ನು ಮುಚ್ಚಿ ಬಿಟ್ಬಿಡೋಣ ಒಂದೆರಡು ಸೆಕೆಂಡು. ಈಗ ಫೈನಲಿ ನೋಡಿ ಚೆನ್ನಾಗಿ ಬೆಂದಿದೆ. ನುಗ್ಗೆಕಾಯಿ ಎಲ್ಲನೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ನಾನು ಫ್ರಿಜ್ಜಲ್ಲಿ ಬೇಳೆ ಬೇಯಿಸಿ ಇಟ್ಕೊಂಡೇ ಇರ್ತೀನಿ ಒಂದು ಸ್ವಲ್ಪ, ಯಾವಾಗಲಾದರೂ ಅರ್ಜೆಂಟಿಗೆ ಬೇಕಾಗುತ್ತೆ ಅಂತ. ನೀವು ಹಾಗೆ ಫ್ರೆಶ್ಶಾಗಿ ಬೇಯಿಸಿ ಹಾಕ್ಕೊಂಡ್ರು ಸಪ್ರೇಟಾಗಿ ಬೇಯಿಸಿ ಹಾಕ್ಕೊಳ್ಳಿ. ಈಗ ನುಗ್ಗೆಕಾಯಿಗೆ ನಾನು ಬೇಯಿಸಿರೋ ಅಂಥ ಬೇಳೆಯನ್ನು ಹಾಕ್ಕೊಂಡು, ಆ ಬೇಳೆಕಟ್ಟು ಏನಿದೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯದಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ಟೆಸ್ಟ್ ಮಾಡಿಕೊಂಡು ನೀರು ಸ್ವಲ್ಪ ಹಾಕಿ ಸಾಂಬಾರು ಕ್ವಾಂಟಿಟಿ ನೋಡಿ ನಾನು ಈ ರೀತಿ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ನಿಮಗಿನ್ನೂ ಗಟ್ಟಿಯಾಗಿ ಬೇಕಂದರೂ ಮಾಡ್ಕೊಳ್ಬೋದು, ನೀರಾಗಿ ಇನ್ನೂ ನೀರು ಮಾಡಿದ್ರೆ ಚೆನ್ನಾಗಿರಲ್ಲ, ಇಷ್ಟು ಮಾತ್ರ ಮಾಡ್ಕೊಳ್ಳಿ. ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಸ್ವಲ್ಪ ಲಿಡ್ ಮುಚ್ಚಿಬಿಟ್ಬಿಡೋಣ, ಒಂದು 2 ಸೆಕೆಂಡ್ ಕುದೀಲಿ ಚೆನ್ನಾಗಿ. ಹಾಗೆ ಪಲ್ಯನೂ ಸಹ ನೋಡಿ ಚೆನ್ನಾಗಿ ಎಲ್ಲ ಬೆಂದಿದೆ.
ಏನು ಆಲೂಗಡ್ಡೆ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಗರಂ ಮಸಾಲೆ, ಖಾರಕ್ಕೆ ಒಂದು ಸ್ವಲ್ಪನೇ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು, ನಾನು ಜಾಸ್ತಿ ಸ್ಪೈಸಸ್ ಹಾಕೋದಿಲ್ಲ ಅಂತ ಮೊದಲೇ ಹೇಳಿದ್ದೀನಿ, ಸುಮ್ಮನೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ. ಈಗ ಕೊನೆಯದಾಗಿ ಸಾಂಬಾರು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರೋಂತಹ ನುಗ್ಗೆಕಾಯಿ ಬೇಳೆ ಸಾಂಬಾರು ಯಾವುದೇ ರೀತಿ ಮಸಾಲೆ ಪದಾರ್ಥ ರುಬ್ಬದೆ ಹಾಗೆ ದಿಢೀರಾಗೆ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ ಈ ರೀತಿ ಒಂದು ಸಾರಿ. ಕೊನೆಯದಾಗಿ ಒಗ್ಗರಣೆ, ಸಾಸಿವೆ, ಕರಿಬೇವು, ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಮಿಕ್ಸ್ ಮಾಡಿಕೊಟ್ರೆ ಸಾಂಬಾರು ರೆಡಿ. ನನಗೆ ಇಲ್ಲೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಜೊತೆಯೂ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಮುದ್ದೆ ಬೇಡ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ರೈಸ್ ಮಾಡಿಬಿಟ್ಟು ಪಲ್ಯ, ಬೆಳಗ್ಗೆ ತಿಂಡಿ ತಿಂದಿದ್ದು ಲೇಟು, ಅದರಿಂದ ಮುದ್ದೆ ಮಾಡ್ತಾಯಿಲ್ಲ. ಹಾಗೆ ಪಲ್ಯನೂ ರೆಡಿಯಾಗಿದೆ. ಇಷ್ಟೆಲ್ಲ ನಾನು ಒಂದು 10 ನಿಮಿಷದೊಳಗೆ ಮಾಡ್ಕೊಳ್ಬಿಡ್ತೀನಿ. ನನಗೆ ಅಡುಗೆ ಮಾಡೋದು ಅಂದರೆ ಒಂಥರ ನಾನು ಬೇಗನೆ ಮಾಡಿಬಿಡ್ತೀನಿ, ನಾನು ಇಷ್ಟಪಟ್ಟು ಮಾಡ್ತೀನಿ ಅಡುಗೆ ಕೆಲಸ ಅಂತೂ. ಸೊ ನಿಮಗೆಲ್ಲ ಅಡುಗೆ ಕೆಲಸ ಮಾಡೋದು ಇಷ್ಟನಾ ಕಷ್ಟನಾ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ಈಗ ಸಾಂಬಾರು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಬಿಸಿ ಬಿಸಿಯಾಗಿರೋಂತಹ ನುಗ್ಗೆಕಾಯಿ ಸಾಂಬಾರು ಸೂಪರಾಗಿದೆ. ಮಧ್ಯಾಹ್ನ ಲಂಚ್ಗೆ ಹಾಕ್ಕೊಂಡು ಲಂಚ್ ಮಾಡ್ತಾಯಿದ್ದೀವಿ. ತುಂಬ ರುಚಿಯಾಗಿತ್ತು. ಆಮೇಲೆ ಊಟ ಮುಗಿಸಿ ನೈಟ್ ಡಿನ್ನರ್ಗೆ ನನ್ನ ಮಗಳು ಹಾಗೆ ಇದ್ದವಳು, ಹೊರಗಡೆ ಹೋಗಿ ಬರೋಣ ಬಾಮ್ಮ ಅಂತ ಎಲೆಕ್ಟ್ರಾನಿಕ್ ಸಿಟಿಗೆ ಹೋದ್ವಿ. ಸ್ವಲ್ಪ ಸಿಂಪಲ್ಲಾಗೆ ಫ್ರೈಡ್ ರೈಸು, ಒಂದು ಪ್ಲೇಟ್ ಗೋಬಿ ಮಂಚೂರಿ ಎಲ್ಲ ತೊಗೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಬಂದ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ವ್ಲಾಗ್ ಇವತ್ತು ಈ ರೀತಿ ಇತ್ತು. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.